Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಮಕ್ಕಳಿಗೆ ಎಕ್ಸಾಮ್ಸ್ ಇನ್ನೂ ಸ್ಟಾರ್ಟ್ ಆಗ್ತಾ ಬಂತು, ಈಗಲಿದ್ದಾನೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಹೇಗೆಲ್ಲ ಪ್ರಿಪ್ರೇಷನ್ ನಡೆಸಿದ್ದೀನಿ ಅಂತ ಹಾಗೆ ಸಿಂಪಲಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ ಇಲ್ಲಿ. ಸೊ ಮಕ್ಕಳಿಗೆಲ್ಲ ಇವಾಗ ಎಫ್ ಎ ಫೋರ್ ಮುಗೀತು. ಎಫ್ ಎ ಫೋರ್ ಅಂತಂದರೆ ಟೆಸ್ಟು, ಸೆಮಿಸ್ಟರ್ ವೈಸು ಎರಡೆರಡು ಟೆಸ್ಟ್ ಕಂಡಕ್ಟ್ ಮಾಡ್ತಾರಲ್ವ, ಸೊ ಅದು. ಸೊ ಈ ಸೆಮಿಸ್ಟರಲ್ಲಿ ಎರಡು ಟೆಸ್ಟ್ ಮುಗೀತು. ಈ ಎರಡನೇ ಟೆಸ್ಟಿಗೆ ನಾನು ಕಂಪ್ಲೀಟಾಗಿ ಅವರಿಗೆ ಪ್ರಿಪೇರ್ ಮಾಡಿಬಿಟ್ಟಿದ್ದೆ. ಸೊ ಕೆಲವೊಂದು ಎಲ್ಲೋ ಒಂದು ಮಕ್ಕಳಿಗೆ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ, ಉಳಿದಿರೋ ಮಕ್ಕಳೆಲ್ಲ ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ಒಂದು ಸೆಮಿಸ್ಟರ್ಗೆ ಎಷ್ಟೆಲ್ಲ ಸಿಲೆಬಸ್ ಬಂದಿದೆನೋ ಅದೆಲ್ಲದು ಕೂಡ ಪರ್ಫೆಕ್ಟೇ ಆಗಿದ್ದಾರೆ. ಸೊ ಹಾಗಾಗಿ ಮತ್ತೆ ಇವಾಗ ಇನ್ನು ಎಕ್ಸಾಮ್ಸು ಸ್ಟಾರ್ಟ್ ಆಗುತ್ತೆ ಅಲ್ವಾ, second semester annual exam. So ಅದಕ್ಕೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ಮಕ್ಕಳಿಗೆ ಸ್ಟಡೀಸ್ಗೋಸ್ಕರ ಅವ್ರನ್ನ ಫೋಕಸ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಎಲ್ಲ ಥರದ ಎಂಟರ್ಟೈನ್ಮೆಂಟ್ಗೂ ಮತ್ತು ಜೊತೆಗೆ ಸ್ವಲ್ಪ ಅವ್ರಿಗೆ ಫ್ರೀ ಆಗಿರಲಿ ಅಂತ ಎಲ್ಲ ಥರದ್ದು ಫ್ರೀಡಮ್ ಕೊಟ್ಟಿದ್ದೆ. ಇನ್ನು ಮುಂದೆ ಸ್ವಲ್ಪ ಅವ್ರಿಗೆ ಆ ಥರ ಮಾಡೋದು ಮಾಡೋದಕ್ಕೆ ಆಗಲ್ಲ ಅಂತೇಳಿ ಸ್ಟ್ರಿಕ್ಟಾಗಿಯೇ ಮೊದಲು ಓದ್ಕೊಳ್ಳೋ ಕೆಲಸ ಮಾಡಿರಿ ಅಂತ ಹೇಳಿ ಹೇಳಿದ್ದೀನಿ. ಮಕ್ಕಳಿಗೆ ನಾನು ಹೇಗೆಲ್ಲ ಮೆಂಟಲಿ ಅವ್ರನ್ನ ಪ್ರಿಪೇರ್ ಮಾಡ್ತೀನಿ ಅಂತಂದರೆ, ಅವರು ಎಲ್ಲದನ್ನು ಕೂಡ ನಾನು ಏನು ಹೇಳ್ತೀನೋ ಅದನ್ನೆಲ್ಲದನ್ನು ಕೂಡ ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಎಲ್ಲ ಮಕ್ಕಳಿಗೂ ಕೂಡ ಇದೆ. ಸೊ ಈಗಿನ ಮಕ್ಕಳು ಯಾರೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ನಾವು ಎಷ್ಟು ಅವ್ರಿಗೆ ಎಮೋಷ್ನಲ್ ಆಗಿ ಕ್ಲಿಯರಾಗಿ ಹೇಳ್ತೀವೋ ಅಷ್ಟು ಅವರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಮಕ್ಳಿಗೆ ಮನ್ಸಿಗೆ ಮುಟ್ಟಬೇಕು, ಯಾವುದೇ ಒಂದು ಮಾತಾಗಿರ್ಬೋದು ಮನ್ಸಿಗೆ ಮುಟ್ಟೋ ಥರ ನಾವು ಅವ್ರಿಗೆ ಅರ್ಥ ಮಾಡಿಸಿದ್ರೆ ಅವರು ತುಂಬ ಚೆನ್ನಾಗಿಯೇ ಅರ್ಥ ಮಾಡ್ಕೊಳ್ತಾರೆ. ಸೊ ಇಷ್ಟು ದಿನ ಎಲ್ಲ ಮಕ್ಕಳಿಗೂ ಕೂಡ ಫ್ರೀಯಾಗಿ ಬಿಟ್ಟಿದ್ದೀನಿ. ಇನ್ಮೇಲೆ ನಿಮ್ಮ ಅಭ್ಯಾಸ ನೀವೇ ಮಾಡಬೇಕು, ಟೈಮ್ ಪಾಸ್ ಮಾಡಬೇಡಿ. ಎಲ್ಲರೂ ಕೂಡ ಅವ್ರ ಜೊತೆ ಇವ್ರ ಜೊತೆ ಮಾತಾಡ್ಕೊಳ್ಳೋದು ಅಥವಾ ಅದು ಇದು ಅಂತ ಹೇಳೋದು ಇದೇ ಮಾಡ್ಕೋತಾ ಕೂಡಬೇಡಿ ಅಂತೇಳಿ ಸರಿಯಾಗಿ ಅವ್ರಿಗೆ ಅರ್ಥ ಮಾಡಿಸಿ ಹೇಳಿದ್ದೀನಿ. ಅವ್ರಿಗೆ ಸ್ವಲ್ಪ ಯಾವಾಗಾದರೂ ಒಬ್ಬರು ಏನಾದರೂ ಹೇಳಿದರು ಅಂದರೆ ಅದಕ್ಕೆ ಹಿಂದೆ ಇನ್ನೊಬ್ಬರು ಇನ್ನೊಂದು ಕತೆ ಥರ ಹೇಳೋದು, ಅವ್ರ ಮನೇಲಿ ನಡೆದಿರೋದು, ಅವ್ರ ಸ್ಕೂಲಲ್ಲಿ ನಡೆದಿರೋದು ಎಲ್ಲದು ಕೂಡ ನನ್ನ ಜೊತೆ ಮಕ್ಕಳು ಹಂಚ್ಕೊಳ್ತಾರೆ. ಯಾಕೆಂತಂದರೆ ನಾನು ಅಷ್ಟು ಅವ್ರ ಜೊತೆ ಫ್ರೆಂಡ್ಲಿ ಆಗಿಯೇ ಇರ್ತೀನಿ. ಸೊ ಹಾಗಾಗಿ ಎಲ್ಲದು ಕೂಡ ಅವರು ನನ್ನ ಜೊತೆ ಹಂಚ್ಕೊಳ್ತಾ ಇರ್ತಾರೆ. ಸೊ ಈ ರೀತಿ ಒಂದು ಫೈವ್ ಟೆನ್ ಮಿನಿಟ್ಸ್ ಅವ್ರಿಗೆ ಫ್ರೀಯಾಗಿ ಬಿಟ್ಟರೆ ಸಾಕು, ಮಕ್ಕಳು ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಡ್ತಾರೆ. ಮತ್ತು ಇನ್ನೊಂದಿಷ್ಟು ಓದಿನ ಕಡೆ ಮತ್ತೆ ಹೆಚ್ಚು ಒತ್ತು ಕೊಡ್ತಾರೆ. ಆಯಿತು, ಇಷ್ಟೊತ್ತು ಎಲ್ಲ ಹೇಳಿದ್ರಲ್ಲ ಸಾಕು, ಇನ್ನೂ ಓದ್ಕೊಳ್ರಿ, ಟೈಮ್ ಪಾಸ್ ಮಾಡಬೇಡ್ರಿ ಅಂತ ಈ ರೀತಿ ನಾನು ಮತ್ತೆ ಹೇಳಿದರೆ ಸಾಕು, ಅವರು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಯಾವ ಮಕ್ಕಳಾದರೂ ಅಷ್ಟೇ, ತಮ್ಮ ಒಂದು ಮನಸ್ಸಲ್ಲಿರೋದನ್ನು ಹೇಳ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸ್ವಲ್ಪ ನಾವು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಅವ್ರಿಗೂ ಕೂಡ ಖುಷಿ ಇರುತ್ತೆ. ಇಲ್ಲ ಅಂತಂದರೆ ಬರೀ ಓದೋದು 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 ಅಂತಂದರೆ ಹಾಗೆ ಬರೀ ಸ್ಟ್ರಿಕ್ಟ್ ಮಾಡೋದು, ಇಲ್ಲಿ ಏನು ಕೇಳಲ್ಲ ಮಾಡಲ್ಲ ಅಂದಾಗ ಅವ್ರಿಗೆ ನಿಜಕ್ಕೂ ಒಂದು ಬೇಸರ ಅಂತ ಅನಿಸುತ್ತೆ. ಬೇಸರ ಅನಿಸಿದಾಗ ಅವರು ಓದಿನ ಕಡೆ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಹಾಗೆ ಓದಿನಲ್ಲಿ ಅವ್ರಿಗೆ ಸ್ವಲ್ಪ ಅಷ್ಟೊಂದು ಖುಷಿ ಕೂಡ ಇರೋದಿಲ್ಲ. ಇದೆಲ್ಲ ಕೇಳ್ತಾ ಇದ್ದಾಗ ಮಾತ್ರ ಒಂದು ಸ್ವಲ್ಪ ಅವ್ರಿಗೂ ಕೂಡ ಎಲ್ಲದನ್ನು ಕೇಳ್ತಾರೆ ಮಿಸ್ಸು ಅನ್ನೋ ಒಂದು ಫ್ರೀನೆಸ್ ಏನಿರುತ್ತೋ, ಫ್ರೆಂಡ್ಲಿ ಆಗಿದ್ದಾಗ ನಾವು ಹೇಳಿದ ಥರನೂ ಕೂಡ ಅವರು ಕೆಲಸವನ್ನು ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ನಾನು ಫ್ರೀಯಾಗಿ ಬಿಟ್ಕೊಂಡಿರ್ತೀನಿ. ಸೊ ಈ ರೀತಿ ನಾನಷ್ಟೇ ಅಲ್ಲ, ಎಲ್ಲ ಟೀಚರ್ಸು ಕೂಡ ಸ್ವಲ್ಪ ಈ ರೀತಿಯಾಗಿ ಮಕ್ಕಳ ಜೊತೆ ಮಿಂಗಲ್ ಆದರೆ ಮಾತ್ರ ಮಕ್ಕಳು ನಮ್ಮ ಜೊತೆ ಅವರು ಎಲ್ಲದನ್ನು ಶೇರ್ ಮಾಡ್ಕೊಳ್ತಾರೆ. ಏನೇ ಅವರ ಒಂದು ಖುಷಿ ಇರಲಿ, ಅವರ ಒಂದು ದುಃಖ ಇರಲಿ, ಎಲ್ಲದೂ ಕೂಡ ಸ್ವಲ್ಪ ಅರ್ಥ ಮಾಡಿಕೊಂಡು ಹೇಳಿ ಹೇಳೋದಕ್ಕೆ ಇಷ್ಟಪಡ್ತಾರೆ. ಈಗ ಕೆಲವೊಂದು ಸಾರಿ ಮನೆಯಲ್ಲಿ ಏನೋ ತಂದೆ ತಾಯಿ ಬೈದಿರ್ತಾರೆ, ಬೇಜಾರಾಗಿರ್ತಾರೆ. ಆ ತ ಆ ಥರ ಇದ್ದಾಗ ಅದೇ ಬೇಜಾರಲ್ಲಿ ಟ್ಯೂಷನ್ಗೂ ಕೂಡ ಬಂದಿರ್ತಾರೆ, ಗದರಿಸಿ ಕಳಿಸಿರ್ತಾರೆ. ಆ ಟೈಮಲ್ಲಿ ಅತ್ಕೊಂಡೇ ಬಂದಿರ್ತಾರೆ. ಬಂದು ಯಾಕಮ್ಮ ಏನು ಅಂತ ನಾವು ಒಂದು ಪೇರೆಂಟ್ ಸ್ಥಾನದಲ್ಲಿ ನಿಂತು ಕೇಳಿದಾಗ ಮಕ್ಕಳಿಗೆ ಒಂದು ಮನಸ್ಸಿಗೆ ಸಮಾಧಾನ ಅಂತ ಸಿಗುತ್ತೆ. ಸೊ ಹಾಗಾಗಿ ಆ ಥರದ ಮಕ್ಕಳು ಕೂಡ ಇದ್ದೇ ಇರ್ತಾರೆ. ಆ ಥರದ ಮಕ್ಕಳು ನನ್ನ ಟ್ಯೂಷನಲ್ಲಿ ಕೂಡ ಇದ್ದಾರೆ. ಸೊ ಆ ಥರ ಕೇಳಿದಾಗ ಅವ್ರಿಗೆಲ್ಲೋ ಒಂದು ಸ್ವಲ್ಪ ಸಮಾಧಾನ ಮಾಡಿದ ನಂತರ ಅವರ ಮೂಡ್ ಒಂದು ಸ್ವಲ್ಪ ಈ ಕಡೆ ನಮ್ಮ ಕಡೆ ಬರುತ್ತೆ. ಅದೆಲ್ಲದೂ ಕೂಡ ಮರೆತು ನಮ್ಮ ಜೊತೆ ಮತ್ತೆ ಬೆರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ನಾನು ಮಕ್ಕಳನ್ನು ಮೆಂಟಲಿ ಹಾಗೆ ಎಮೋಷ್ನಲಿ ಅವರನ್ನು ಸ್ವಲ್ಪ ಪ್ರಿಪೇರ್ ಮಾಡ್ತೀನಿ. ಹಾಗೆ ಅವರು ಆ ಥರ ಸ್ವಲ್ಪ ಸೈಲೆಂಟಾಗಿರೋದು ಅಥವಾ ಸ್ವಲ್ಪ ಮೂಡ್ ಅಪ್ಸೆಟ್ ಆದಾಗ ಅವರು ಬೇಜಾರಾಗಿರೋದು ಆಗಿದ್ದಾಗ ನಾವು ಅದೆಲ್ಲ ಬಿಟ್ಟು ಅದೆಲ್ಲ ಮನೆಯಲ್ಲೇ ಇಟ್ಕೋ, ಇಲ್ಲೆಲ್ಲ ಮಾಡಬೇಡ, ಮರೆತು ಮೊದಲು ಓದ್ಕೋ ಅಂತ ಸ್ಟ್ರಿಕ್ಟ್ ಮಾಡಿದರೆ ಮಕ್ಳಿಗೆ ಏನಾಗ್ಬಿಡುತ್ತೆ, ಇನ್ನೂ ಒಂದು ಸ್ವಲ್ಪ ಅವ್ರಿಗೆ ಬೇಜಾರಾಗ್ಬಿಡುತ್ತೆ. ಆ ಬೇಜಾರಲ್ಲಿ ಓದು ಓದು ಅಂತಂದರೆ ಮನಸ್ಸಿಗೆ ನೋವು ಇಟ್ಕೊಂಡು ಆ ಬೇಜಾರಲ್ಲಿ ಓದಿದ್ರೂ ಕೂಡ ಅದು ಅವ್ರಿಗೆ ತಲೆಗೆ ಹತ್ತೋದಿಲ್ಲ. ಸೊ ಹಾಗಾಗಿ ಆ ಟೈಮಲ್ಲಿ ಒಂದು ಸ್ವಲ್ಪ ಅವ್ರಿಗೆ ನಾವು ಈ ರೀತಿಯಾದಂಥ ಸಮಾಧಾನವನ್ನು ಕೊಡಬೇಕು. ಸೊ ಹಾಗಾಗಿ ಇಷ್ಟೆಲ್ಲ ನಾನು ಪುಟ್ಟದಾಗಿ ಮಕ್ಕಳಿಗೆ ಎಲ್ಲ ರೀತಿಯಿಂದನೂ ಕೂಡ ನೋಡ್ಕೊಳ್ತೀನಿ. ಸೊ ಅದರ ಜೊತೆ ಜೊತೆಗೇ ಮಕ್ಕಳು ಕೂಡ ತಮ್ಮ ಒಂದು ಓದಿನ ಕಡೆ ಆಗಿರ್ಬೋದು, ತಮ್ಮದು ಒಂದು ಒಟ್ಟಿನಲ್ಲಿ ಅವರ ಒಂದು ಗ್ರೋತ್ ಏನಿರುತ್ತಲ್ವ ಅದ್ರ ಬಗ್ಗೆ ಅವ್ರಿಗೂ ಕೂಡ ಹೇಳ್ಕೊಳ್ತಾ ಇರ್ತಾರೆ. ಸೊ ಈ ರೀತಿ ಮಾಡಿದಾಗ ಮಕ್ಕಳಲ್ಲಿ ಒಂದು ಉತ್ಸಾಹ ಸಿಗುತ್ತೆ. ಯಾವಾಗೂ ಕೂಡ ಒಂದಿನ ರಜೆ ಮಾಡ್ತೀವಿ ಅಂತ ಹೇಳಿದರೆ ಸಾಕು, ಅವ್ರಿಗೆ ಬೇಜಾರಾಗುತ್ತೆ. ಆ ಥರ ಮಕ್ಕಳು ಬೇಜಾರು ಮಾಡ್ಕೊಳ್ತಾರೆ. ಯಾಕೆಂತಂದರೆ ಅವ್ರಿಗೆ ಟ್ಯೂಷನ್ ಅಂದರೆ ಅಷ್ಟು ಇಷ್ಟ ಆಗೋ ರೀತಿಯಲ್ಲಿ ಆಗಿರುತ್ತೆ. ಮಿಸ್ ನಾವು ಕ್ಲಾಸಿಗೆ ಬರದಿದ್ದರೂ ಕೂಡ ಹಾಗೆ ಇಲ್ಲಿಗೆ ಬಂದು ಹೋಗ್ತೀವಿ ಸ್ವಲ್ಪ ಹೊತ್ತು ಅಂತ ಕೂಡ ನನಗೆ ಮಕ್ಕಳು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಬಟ್ ನನಗೆ ಮನೆಯಲ್ಲಿ ಸ್ವಲ್ಪ ಫ್ರೀಯಾಗಿ ಇರಬೇಕು, ಕೆಲಸ ಕೂಡ ಇರುತ್ತೆ ಅಂತ ಅಂದ್ಕೊಂಡು ಸಂಡೇ ಒಂದು ಸರಿ ನಾನು ಈವ್ನಿಂಗ್ ಟ್ಯೂಷನ್ ತೊಗೊಳ್ಳಲ್ಲ, ಮಾರ್ನಿಂಗೇ ನಾನು ಅಬ್ಯಾಕಸ್ ಕ್ಲಾಸ್ ತೊಗೊಂಡಿರ್ತೀನಲ್ಲ, ಹಾಗಾಗಿ.
ಸೊ ಈ ಥರ ಮಕ್ಕಳು ನಮ್ಮ ಜೊತೆ ಮಿಂಗಲ್ ಆಗ್ತಾರೆ. ಸೊ ಒಟ್ಟಾರೆ ನೋಡೋದಾದರೆ ಈಗ ಅವ್ರಿಗೆ ಎಕ್ಸಾಮ್ಗೋಸ್ಕರ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಆ ಟಾಪಿಕ್ಗೆ ಬಂದುಬಿಡೋಣ. ಸೊ ಈ ಟಾಪಿಕಲ್ಲಿ ಬಂದರೆ ಇವಾಗ ಮಕ್ಕಳಿಗೆ ಇಷ್ಟು ದಿನ ಏನು ಓದಿಸಿದ್ದೀನಲ್ವ, ಅದನ್ನು ನಾನು ಮತ್ತೆ ರೀಕಾಲ್ ಮಾಡ್ತಾಯಿದ್ದೀನಿ. ಫಸ್ಟು ಲೆಸನಿಂದ ಕೂಡ ಅವರು ಎಲ್ಲದೂ ಮೊದಲಿದ್ದ ಪರ್ಫೆಕ್ಟಾಗಿಯೇ ಬಂದಿರ್ತಾರಲ್ವ, ಸೊ ಮತ್ತೆ ಅವ್ರನ್ನ ಆ ರೀತಿ ರೀಕಾಲ್ ಮಾಡೋದ್ರಿಂದ ಎಲ್ಲದೂ ಕೂಡ ಈಸಿಯಾಗಿ ಅವರು ಹೇಳ್ತಾ ಹೋಗ್ತಾ ಇದ್ದಾರೆ. ಜೊತೆಗೆ ಅದನ್ನು ಸ್ಪೆಲ್ಲಿಂಗ್ ಕೂಡ ಎಲ್ಲ ಪರ್ಫೆಕ್ಟೇ ಮಾಡಿರೋದ್ರಿಂದ ಎಲ್ಲೋ ಒಬ್ಬರು ಎಲ್ಲೋ ಒಂದು ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಸ್ವಲ್ಪ ಈಗಿನ ಮಕ್ಳಿಗೆ ಎಲ್ರಿಗೂ ಕೂಡ ಸ್ವಲ್ಪ ಕನ್ನಡ ತುಂಬಾ ಅಭ್ಯಾಸ ಮಾಡಿಸ್ಬೇಕು. ಕನ್ನಡದಲ್ಲಿಯೇ ತುಂಬಾ ಮಿಸ್ಟೇಕ್ ಮಾಡ್ತಾರೆ. ಒತ್ತಕ್ಷರ, ದೀರ್ಘಾಕ್ಷರ ಈ ರೀತಿ ಎಲ್ಲದರಲ್ಲೂ ಕೂಡ ಮಕ್ಕಳನ್ನು ತುಂಬ ಪ್ರಿಪೇರ್ ಮಾಡಬೇಕು. ಸೊ ಇಷ್ಟು ದಿನದಿಂದ ಕೂಡ ನಾನು ಮಾಡಿಕೊಂಡೇ ಬಂದಿದ್ದೀನಿ. ಆದರೂ ಕೂಡ ಮಕ್ಕಳಿಗೆ ಅದ್ರ ಬಗ್ಗೆ ಇನ್ನೂ ಕೂಡ ಅಷ್ಟೊಂದು ತಲೆಯಲ್ಲಿ ಹೋಗ್ತಾ ಇಲ್ಲ ಅಂತ ಅನಿಸುತ್ತೆ. ಫಸ್ಟು ಬೇಸಿಕ್ಕಿಂದ ಬರಬೇಕಾಗುತ್ತೆ ಈ ಮಕ್ಕಳಿಗೆ. ಮತ್ತೆ ನಾವು ಕನ್ನಡ ಓದಿಸ್ಬೇಕು ಅಂತಂದರೆ ಅಷ್ಟು ಆ ಮಕ್ಕಳು ಇಂಪ್ರೂವ್ ಆಗಬೇಕು. ಈಗ ಈಗಿನ ಜನ್ರೇಷನ್ ಮಕ್ಕಳಿಗೆ ಆಗಿದೇನೋ ಏನೋ ಅನಿಸುತ್ತೆ. ಸೊ ಆ ರೀತಿಯಾಗಿ ನೋಡೋದಾದರೆ ಸಣ್ಣ ಮಕ್ಕಳಿಗೆಲ್ಲ ಮೊದಲು ನಾನು ಅದೇ ಬೇಸಿಕ್ಕನ್ನೇ ನಾನು ಸ್ಟಾರ್ಟ್ ಮಾಡಿ ಮಾಡ್ತಾಯಿದ್ದೀನಿ ಎಲ್ಲ ಸಣ್ಣ ಮಕ್ಕಳಿಗೆ ಮಾತ್ರ. ಈಗ ಇರೋ ಮಕ್ಕಳಿಗೆ ಮಾತ್ರ, ದೊಡ್ಡ ಮಕ್ಕಳಿಗೆ ಅದರಲ್ಲೇ ಸ್ವಲ್ಪ ತಿದ್ದುತ್ತಾ ಹೋಗ್ತಾಯಿದ್ದೀನಿ. ಹಾಗೆಯೇ ನೋಡಿ, ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೀನಿ. ಅಷ್ಟೊತ್ತಿನಲ್ಲಿ ಹೇಗೆ ಡ್ಯಾನ್ಸ್ ಮಾಡೋದು, ಕುಣಿದಾಡೋದು, ಅಷ್ಟು ಮಕ್ಕಳಿಗೆ ಒಂಥರ ಫ್ರೀಡಮ್ ಸಿಕ್ಕಾಗಾಗುತ್ತೆ ಏನೋ. ನಾನು ವೀಡಿಯೋ ಇದನ್ನು ಮಾತ್ರ ಇಟ್ಟೋಗಿದ್ದೆ ಅಲ್ವಾ, ಅಷ್ಟರಲ್ಲಿನೇ ಡ್ಯಾನ್ಸ್ ಮಾಡೋದು, ಕುಣಿದಾಡೋದು ಇವೇ ಮಾಡ್ತಾಯಿರ್ತಾರೆ. ಸ್ವಲ್ಪ ಸಡನ್ನಾಗಿ ನಾನು ಬಂದ ಕೂಡಲೇ ಅದೇ ಒಬ್ರಿಗೊಬ್ಬರು ಕಂಪ್ಲೇಂಟ್ ಹೇಳೋದು, ಹಂಗೆ ಮಾಡಿದರು ಹಿಂಗೆ ಮಾಡಿದರು ಅಂತ ಇದೇ ಥರ ಟೈಮ್ ಪಾಸ್ ಮಾಡಿಬಿಡ್ತಾರೆ ಮಕ್ಕಳು. ಸ್ವಲ್ಪ ಆ ಟೈಮಲ್ಲಿ ಒಬ್ರಿಗೊಬ್ರು ಹೇಳ್ತಾ ಹೇಳ್ತಾ ಕೂತ್ಬಿಡ್ತಾರೆ. ಸೊ ಈ ರೀತಿ ನಾನು ಎಕ್ಸಾಮ್ಗೆ ಮತ್ತು ಅವ್ರನ್ನ ಕಂಪ್ಲೀಟಾಗಿ ಏನಿದೆ ಸಬ್ಜೆಕ್ಟ್ ವೈಸ್ ಎಲ್ಲದೂ ಕೂಡ ಮಾಡ್ಕೊಳ್ತಾ ಹೋಗ್ತಾಯಿದ್ದೀನಿ, ಒಂದೊಂದಾಗಿಯೇ ಒಂದೊಂದಾಗಿಯೇ. ಸೊ ಈಗ ಮನೇಲೇ ಇರೋ ಮಕ್ಕಳು ಕೂಡ ಏನು ಮಾಡ್ಬೋದು ಅಂತಂದರೆ ಫಸ್ಟ್ ಲೆಸನಿಂದ ಕೂಡ ಈಗಲಿದ್ದಾನೆ ಸ್ಟಾರ್ಟ್ ಮಾಡೋದು ತುಂಬಾ ಒಳ್ಳೆಯದು. ಮೊದಲೇ ಆಗಲೇ ಇವಾಗ ಟೆಸ್ಟೆಲ್ಲ ಕಂಡಕ್ಟ್ ಮಾಡಿರ್ತಾರೆ, ಅದಕ್ಕೆಲ್ಲ ಪ್ರಿಪೇರ್ ಆಗಿರ್ತಾರೆ. ಸ್ಕೂಲಲ್ಲಿ ಕೂಡ ಅವರು ಓದಿ ಬರೆದು ಅದೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಇದ್ದೇ ಇರುತ್ತೆ. ಈಗ ನೆಕ್ಸ್ಟ್ ಅದನ್ನೇ ರೀಕಾಲ್ ಮಾಡ್ಕೊಳ್ಳೋದನ್ನು ಈಗಲಿದ್ದಾನೆ ಅವ್ರಿಗೆ ಸ್ಟಾರ್ಟ್ ಮಾಡಿದರೆ ಆದಷ್ಟು ಬೇಗ ಅವರು ಎಕ್ಸಾಮ್ಸ್ ಅನ್ನೋಷ್ಟರಲ್ಲಿ ಪರ್ಫೆಕ್ಟ್ ಆಗ್ತಾರೆ. ಮನೆಯಲ್ಲೇ ಇರಲಿ ಅಥವಾ ಟ್ಯೂಷನ್ಗೆ ಹೋಗ್ತಾ ಇರಲಿ, ಈ ರೀತಿ ಮಕ್ಕಳಿಗೆ ಮತ್ತೆ ಅದನ್ನು ಸ್ಟಾರ್ಟ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಇಷ್ಟು ಈ ರೀತಿ ಮಕ್ಕಳಿಗೆ ನಾವು ಎಕ್ಸಾಮ್ ಟೈಮಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಟೈಮ್ ಕೊಡಬೇಕು, ಹೊತ್ತು ಕೊಡಬೇಕು. ಮನೆಯಲ್ಲಿ ಇದ್ದಾಗ ಕೂಡ ಅವ್ರನ್ನ ಸ್ವಲ್ಪ ಹೊರ್ಗಡೆ ಆ ಕಡೆ ಈ ಕಡೆ ಎಲ್ಲದಕ್ಕೂ ಕೂಡ ತುಂಬ ಸ್ಟ್ರಿಕ್ಟ್ ಮಾಡ್ದೇ ಸ್ವಲ್ಪ ಒಂದು ರೀತಿಯಲ್ಲಿ ಓದಿನ ಕಡೆ ಕೂಡ ಅವರು ಇಂಟ್ರೆಸ್ಟ್ ತೋರಿಸೋ ರೀತಿಯಲ್ಲಿ ಅವ್ರನ್ನ ಎಮೋಷ್ನಲಿ ನಾವು ಕಟ್ಟಾಕಬೇಕು. ಅಂದಾಗ ಮಾತ್ರ ಮಕ್ಕಳು ಓದಿನ ಕಡೆ ಕೂಡ ಗಮನ ಕೊಡ್ತಾರೆ. ನೀನು ಎಕ್ಸಾಮಲ್ಲಿ ಇಷ್ಟು ಮಾರ್ಕ್ಸ್ ತೊಗೊಳ್ಳೇಬೇಕು, ಇಷ್ಟು ಮಾರ್ಕ್ಸಲ್ಲಿ ನೀನು ಪರ್ಫೆಕ್ಟ್ ಆಗಲೇಬೇಕು ಅಂಥೇಳಿ ಅವ್ರಿಗೆ ಒತ್ತಡ ಹೇರೋದ್ಕಿಂತ ನಿನ್ನ ಕೈಯಿಂದ ಎಷ್ಟಾಗುತ್ತೋ ಅಷ್ಟೇ ಓದಲಿ ಅಂತೇಳ್ಬಿಟ್ಟು ಪೂರ್ತಿಯಾಗಿ ಅವ್ರ ಮುಂದೆ ಮತ್ತೆ ಫ್ರೀ ಬಿಡಬಾರ್ದು. ನಿಂಗೆ ಎಷ್ಟಾಗುತ್ತೋ ಅಷ್ಟೇ ಓದು ಅಂತಂದರೆ ಇನ್ನಷ್ಟು ಕೇರ್ಲೆಸ್ ಮಾಡ್ತಾರೆ. ಜಸ್ಟ್ ಓದಿಸೋದಕ್ಕೆ ಮಾತ್ರ ಅವ್ರಿಗೆ ನೀವು ಹೇಳಿ ಎನ್ಕರೇಜ್ ಮಾಡಿ, ಓದ್ಕೋ, ಎಕ್ಸಾಮ್ಸ್ ಬಂತು ಅಲ್ವಾ, ಚೆನ್ನಾಗಿ ಓದು, ಪರ್ಫೆಕ್ಟ್ ಆಗು ಅಂತೇಳ್ಬಿಟ್ಟು ಅವ್ರು ಎನ್ಕರೇಜ್ ಮಾಡ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಓದಿನ ಕಡೆ ಸ್ವಲ್ಪ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಇಲ್ಲ ತುಂಬ ಒತ್ತಡ ಹೇರೋದಕ್ಕೆ ಹೋದರೆ ಅವರು ನಮ್ಮನೇಲಿ ಹೀಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತ ಫುಲ್ಲು ಪ್ರೆಷರಲ್ಲಿ ಕೂಡ ಅಷ್ಟು ಕೂಡ ಓದೋದಿಲ್ಲ. ಅವ್ರಿಗೆ ಓದಬೇಕು ಅಂತ ಅನಿಸಿದ್ರು ಕೂಡ ಎಲ್ಲೋ ನೀವು ಆಡಿದ ಮಾತುಗಳು ಸಡನ್ನಾಗಿ ಅವ್ರ ತಲೆಯಲ್ಲಿ ಬಂದಾಗ ಓದಿನ ಕಡೆ ಇನ್ನಷ್ಟು ಗಮನ ಕಳೆದೋಗುತ್ತೆ ಅವ್ರಿಗೆ. ಆ ರೀತಿ ಒತ್ತಡ ಯಾರು ಕೂಡ ಹೇರಬೇಡ್ರಿ. ಸೊ ಇಷ್ಟಂತೂ ನಾನು ಹೇಳ್ತಾ ಇದ್ದೀನಿ. ಟೆಸ್ಟಿಗೆ ನಾನು ಕೂಡ ಹೀಗೆ ಸ್ವಲ್ಪ ಮಕ್ಕಳನ್ನ ಎಕ್ಸಾಮ್ಸ್ಗೆ ಮೇಯ್ನ್ ಅವರು ನನ್ನ ಹತ್ರ ಬಂದಿದ್ದಾರೆ ಅಂತಂದರೆ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಮತ್ತು ಹೇಗೆಲ್ಲ ಅವರು ಚೇಂಜಸ್ ಆಗಿದ್ದಾರೆ ಅಂತ ನಾನು ನನ್ನ ಒಂದು ರಿಸಲ್ಟ್ ಹೇಗೆ ಬರುತ್ತೆ ಅಂತ, ಮಕ್ಕಳ ರಿಸಲ್ಟ್ ಅನ್ನೋದಕ್ಕಿಂತ ಇದು ಮಕ್ಕಳ ಎಕ್ಸಾಮಿನೇಷನ್ ಅನ್ನೋದಕ್ಕಿಂತ ನನ್ನ ಎಕ್ಸಾಮಿನೇಷನ್ನು ನನ್ನ ರಿಸಲ್ಟು ಅಂತ ನಾನು ಅಂದ್ಕೊಂಡು ಅವ್ರಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಏನಂತೀರ? ನಿಜಕ್ಕೂ ಕೂಡ ಅದೊಂದು ಎಕ್ಸಾಮ್ ನಮಗೇನೆ ಅಂತ ಅನಿಸುತ್ತೆ ಅಲ್ವಾ? ಸೊ ಇಷ್ಟು ನಾನು ಹೇಳಿದ್ದೀನಿ. ಸೊ ನಿಮಗೆ ಏನಾದರೂ ಡೌಟ್ ಇದ್ದರೆ ಅಥವಾ ನಿಮ್ಮ ಒಂದು ಒಪಿನಿಯನ್ ಇದ್ದರೆ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದಿತ್ತು ಅಂತಂದರೆ ನಾನು ಕೂಡ ಮಾಡ್ಕೊಳ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ನನಗೆ ಮಕ್ ಈಗ ಟ್ಯೂಷನ್ ಜೊತೆಗೆ ನಿಮಗೆ ಕೂತ್ಕೊಂಡು ಹೇಳೋದಕ್ಕೆ ಟೈಮ್ ಸಿಗಲ್ಲ ಅಂದ್ಕೊಂಡು ಇದನ್ನೇ ನಾನು ನಿಮಗೂ ಕೂಡ ಗೊತ್ತಾಗುತ್ತೆ ಅಂತ ಟ್ಯೂಷನ್ ವಿಡಿಯೋನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಒಬ್ಬರ ನಂತರ ಒಬ್ಬರನ್ನ ಹಾಗೆ ನಾನು ಯಾರನ್ನೂ ಕೂಡ ಮಿಸ್ ಮಾಡದೆ ಯಾರಿಗೂ ಕೂಡ ಅವತ್ತು ಚಾನ್ಸ್ ಕೊಡೋದೇ ಇಲ್ಲ. ಎಲ್ಲರೂ ಕೂಡ ಕಂಪ್ಲೀಟಾಗಿ ಒಂದು ರೌಂಡ್ ಎಲ್ಲರೂ ಕೂಡ ಕೇಳಿಕೊಂಡೇ ಹೋಗ್ತೀನಿ. ಯಾರನ್ನಾದರೂ ಒಬ್ರನ್ನ ಬಿಟ್ಟರು ಕೂಡ ಅವರು ಹಿಂದೆ ಬಿದ್ದುಬಿಡ್ತಾರೆ, ಮಿಸ್ ಇವತ್ತು ನಾನು ಹೇಗೂ ಕೇಳಿಲ್ಲ, ನಾಳೆ ಕೂಡ ಕೇಳಲ್ಲ ಅಂತ ಅಂದ್ಕೊಂಡು ಕಂಪ್ಲೀಟಾಗಿ ಒಬ್ರನ್ನೊಬ್ರನ್ನ ಕೇಳ್ತಾ ಹೋಗ್ತೀನಿ. ಸೊ ಈ ರೀತಿ ನಾನಂತೂ ಪ್ರಿಪೇರ್ ಮಾಡ್ತಾಯಿದ್ದೀನಿ ಎಕ್ಸಾಮ್ಸ್ಗೆ. ಹೇಗೆ ರಿಸಲ್ಟ್ ತೆಗಿತಾರೆ ಮಕ್ಕಳು ಅನ್ನೋದು ನೋಡಬೇಕು. ಸೊ ಇವತ್ತಿನ ವೀಡಿಯೋಗೆ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಬಂದಿರೋ ಟಾಪಿಕ್ ಏನಪ್ಪ ಅಂತಂದರೆ, ನನಗೆ ಈ ಟ್ಯೂಷನ್ನಿಂದ ಎಷ್ಟಾದರೂ ಪ್ರಾಫಿಟ್ ಇದೆನಾ, ಜೊತೆಗೆ ನನಗೆ ಈ ಟ್ಯೂಷನಿಂದ ಎಷ್ಟೆಲ್ಲ ಅರ್ನ್ ಮಾಡ್ತಾಯಿದ್ದೀನಿ ಅನ್ನೋದು ಕಂಪ್ಲೀಟ್ ಡೀಟೇಲ್ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಅಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನ, ಹೇಗೆ ಮಾಡ್ತಾಯಿದ್ದೀನಿ ಅಂತ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ನಿಮಗೆ. ಇವತ್ತಿನ ಟಾಪಿಕ್ ನಿಮಗೆ ಇಷ್ಟ ಆದರೆ ಯಾವುದಾದ್ರೂ ಒಂದು ಕಾರಣಕ್ಕೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. So until then, take care, thanks for watching, bye bye.